ನಮಸ್ಕಾರ ವೀಕ್ಷಕರೇ, ಯೋಧನಿಗೂ ಟೋಲ್ ವೇದನೆ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ವೀರಪ್ಪ ಉಪ್ಪಾರ್ ಅಂತ ಹೇಳಿ ಒಬ್ಬ ಯೋಧ ಈ PK ಹಳ್ಳಿಯಿಂದ ಇಲ್ಲಿ ಹಿಟ್ನಾಳ್ ಅಂತ ಹೇಳಿ ಒಂದು ಟೋಲ್ ಗೇಟ್ ಬರುತ್ತೆ. ಅಲ್ಲಿ ಯೋಧ ಅಂತ ಗೊತ್ತಾದ್ಮೇಲೆ ಕೂಡ ಯೋಧರಿಗೆ ಕೆಲವೊಂದು ಅನುಕೂಲಗಳು, ಫೆಸಿಲಿಟಿ ಇದಾವೆ. ಇಲ್ಲಿ ಅವರು 28ನೇ ತಾರೀಕು, ಮೊನ್ನೆ 22 ದಿವಸದ ಕೆಳಗೆ ಒಂದು ತಮ್ಮ ವಾಹನವನ್ನ, ಪರ್ಸನಲ್ ವೆಹಿಕಲ್ನ KA35 P 7249 ತಗೊಂಡು ಹೋಗ್ತಾ ಇರ್ತಾರೆ ಕೊಪ್ಪಳ ಜಿಲ್ಲೆ ಕಡೆಗೆ. ಇಲ್ಲಿ ಹಿಟ್ನಾಳ್ನಲ್ಲಿ ಆತನಿಗೆ ಆ ಟೋಲ್ನವರು ನಿಲ್ಲಿಸ್ತಾರೆ, ಮಾತಾಡ್ತಾರೆ, ಹಾಕ್ಯಾಡ್ತಾರೆ, ಅಪಮಾನ ಮಾಡ್ತಾರೆ. ಅವರು ಒಂದು ದೂರನ್ನ ದಾಖಲಿಸ್ತಾರೆ. ನಾನು ಇಲ್ಲಿ BSF ಯೋಧ, ಈ ರೀತಿ ಮಾತಾಡಿದ್ದು ನನಗೆ ಅವಾಚ್ಯ ಶಬ್ದಗಳಿಂದ ಇಲ್ಲಿ ಬೈದಿದ್ದಾರೆ. ಜೊತೆಗೆ ಇಲ್ಲಿ 100 ರೂಪಾಯಿ ಕೂಡ ನನ್ನ ಕಡೆಯಿಂದ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಾಗೆ ನಾವು ಈ ಗಡಿಯನ್ನ ಇಲ್ಲಿ ವಿಶೇಷವಾಗಿ ವೈರಿಗಳನ್ನ ನಮ್ಮ ಈ ಗಡಿ ಭಾಗದಲ್ಲಿ ಒಳಗಡೆ ಬಿಡಲ್ಲ, ಇವರು ನಮಗೆ ಟೋಲ್ ಗೇಟ್ ನಲ್ಲಿ ಬಿಡಲ್ಲ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ. ಇಲ್ಲಿ BSF ಗಾಡಿಗೆ ಬಿಡ್ತಾ ಇಲ್ಲ. ಕಾನೂನು ಏನ್ ಹೇಳಿದೆ, ಕಾನೂನಿನ ಅರಿವಿಲ್ಲದ ಈ ಜನ ಏನ್ ಹೇಳ್ತಾರೆ ಅದನ್ನೆಲ್ಲ ತೋರಿಸ್ತಾ ಯೋಧನಿಗೆ ಈ ರೀತಿ ಅಪಮಾನ ಮಾಡೋದಾದ್ರೆ ಈ ಕಂಪ್ಲೇಂಟ್ ಊರ್ಜಿತ ಆಗತ್ತೆ ನೋಡಿ.
ಮಾಹಿತಿ ಬೇಕಾದ್ರೆ ಅವರು
ಏನ್ ಮಾತಾಡೈತಿ? ನಾವೇನ ಹೇಳಿವೆ ನಿಮಗೆ?
ಅವ್ರು ಮಾತಾಡ್ತಿದಾರೆ ತಾನೆ, ಅವರು ಮಾತಾಡ್ತಿದಾರೆ ತಾನೆ, ಅವ್ರು ಮಾತಾಡ್ಕೊಳ್ಳಿ ಸುಮ್ಮನೆ.
ನಾವು ಗೆಜೆಟ್ ತಂಬರಪ್ಪ ಅಂತ ಹೇಳಿದ್ದು ತಪ್ಪಾಯ್ತು ನಿಮ್ಗೆ.
ಅಲ್ಲ, ನಾವು ಯಾರೋ ಥರ್ಡ್ ಪರ್ಸನ್ ಅಂದ್ರೆ ಪರವಾಗಿಲ್ಲ.
ಸರ್, ನಾನು ಥರ್ಡ್ ಪರ್ಸನ್ ಬಗ್ಗೆ ಮಾತಾಡ್ತಾ ಇಲ್ಲ ಸರ್.
ಎಲ್ಲಿ ತಮ್ಮಂದಿರ?
ಅದೇ ವ್ಯಕ್ತಿ, ಅದೇ ಅವರು ಯೋಧ, ಅವರೊಬ್ಬ ಯೋಧ,
ಇದ್ರಾಗ ಏನು ಒಂದ್ ಪೇಪರ್ ತಮ್ಮಂದ
ಹೇಳಿ ಸರ್.
ಅವರು ಒಬ್ಬ ಯೋಧ. ನಾನು ಹೇಳ್ತೀನಿ ಕೇಳ್ಪುರ, ಒಬ್ಬ ಯೋಧ, ಅವ್ರ ಹೆಸರಲ್ಲೇ ಗಾಡಿ ಇದೆ, ಅವ್ರ ಹೆಸರಲ್ಲೇ ಗಾಡಿ ಇದೆ.
ರೆಸ್ಪೆಕ್ಟ್ ಕೊಡ್ತೀವಿ ಸರ್.
ಏನ್ ರೆಸ್ಪೆಕ್ಟ್ ಕೊಡ್ತೀರಾ ಇವ್ರೆ?
ಏನದು ಎದ್ದಿದ್ರೆ ಬಿಡ್ತೀರಿ, ಎಷ್ಟ್ ಜನಕ್ಕೆ ಬಿಡಲ್ಲ ನೀವು?
ನೋಡಿ, ಎಲ್ಲರೂ ಬಂದ್ಬಿಟ್ಟಿದ್ರು, ಒಬ್ರಿಗೆ 10 ಜನ ಬಂದಿದ್ದಾರೆ ಇಲ್ಲಿ.
ಎಷ್ಟ್ ಜನಕ್ಕೆ ಬಿಡಲ್ಲ ನೀವು?
10 ಜನ ಇಲ್ಲ ಸರ್, 10 ಜನ ಇಲ್ಲ ಸರ್. ನೀವು
ಇರ್ಲಿ, ಆಯ್ತು, ತೋರಿಸಿ ತೋರಿಸಿ, ನೀವು ತೋರಿಸಿ, CC camera ತೋರಿಸಿ ತೋರಿಸಿ, ನೀವು ತೋರಿಸಿ. ಯಾರು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ ನಮಗೆ. ಒಬ್ಬ ಯೋಧನಿಗೆ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದೀರಿ ಅಂದ್ರೆ ನೀವೆಲ್ಲರೂ ಸೇರಿ.
ಸರ್, ಅನ್ಯಾಯ ಏನಿಲ್ಲ ಸರ್. ಇಲ್ಲಿ ಅವ್ರು ಏನ್ ಮಾತಾಡ್ತಿದಾರೆ ಅವ್ರು ಕೇಳಿ ಸರ್. ಅವ್ರದ್ದು ಕೂಡ
ಅವರು ಕೇಳಿದ್ದೀನಿ, RTI ಹೆಂಗೆ ಹಾಕಾಗತ್ತೆ?
ಸ್ವಾಮಿ, ಅವರು RTI ಹಾಕಕ್ ಆಗಲ್ಲ.
RTI ಅಲ್ಲ ಸರ್, ನಮ್ದು ನಾವು ಇಲ್ಲ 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 ನಾವೇನ್ ಕೇಳ್ತೀವಿ ಸರ್, ನಮಗೂ ಅಲ್ಲಿ ಮೇಲೆ ಆನ್ಸರ್ ಮಾಡ್ತಾರಲ್ಲ,
ಇದೊಂದು ನೀವೇನ್ ಹೇಳಿದ್ರಿ? ಅಲ್ಲ ಸರ್, ಆನ್ಸರ್ ಮಾಡ್ಲಿ ಸರ್.
ಕರೆಸ್ರಿ, ಆನ್ಸರ್ ಮಾಡಿದ್ರೆ. ಇಲ್ಲಿ ಲೀಸ್ ಇಲ್ಲ, ಯಾರಿಗೆ ಲೀಸ್ ಇದೆ, ಎಷ್ಟಿದೆ?
ಸರ್, ನಾವೇನು ಹೇಳ್ತಾ ಇಲ್ಲ, ಆನ್ಸರ್ ಮಾಡ್ಲಿ. ನೀವೇನಂದ್ರಿ? ಪೇಪರ್ ತಂಬರ್ತಂದ್ರಿ, ತಮ್ಮಂದ್ರಾಗ ಇಲ್ಲಿ ಏನ್ ಹೇಳಿದ್ರಿ ಅವರು?
ನಮಗೆ ಎಕ್ಸಾಮ್ಟೆಡ್ ಪೇಪರ್ ಅಂತ ಹೇಳಿದ್ರು ಸರ್. ಅದಕ್ಕೆ ನಾವು ಎಕ್ಸಾಮ್ಟೆಡ್ ಪೇಪರ್ ತಂದ್ಕೊಟ್ಟಿದ್ದು. ಅಂದ್ರೆ ಯಾವ್ಯಾವ ಗಾಡಿ ಎಕ್ಸಾಮ್ಟ್ ಆಗುತ್ತೆ ಅಂತೇಳಿ.
ಇಲ್ಲೇನಿದೆ ಸರ್? ಇಲ್ಲೇನಿದೆ ಹೋದ್ರಿ
ನೀವು ಪೂರ್ತಿ ಡೀಟೇಲ್ ಬೇಕಂದ್ರೆ ಬನ್ನಿ ಸರ್
ಅಲ್ಲಿ ಎಕ್ಸ್ ಆರ್ಮಿ
ನೀವೇ ಹೋದ್ರಿ ಅಂದ್ರೆ
ಆಫೀಸಿಗೆ.
ಅಂತ ಇದೆ ನೋಡಿ, ಆರ್ಮಿ ಅಂತ ಇದೆ ನೋಡಿ ಅದರಲ್ಲಿ.
ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ಏನ್ ಮಾಡೋಣ
ಮಾಡಕತ್ತಾರ ಸುಮ್ಮನೆ ಯಾಕೆ ಪ್ರೆಷರ್ ಏನೈತೆ? ಅಲ್ಲ, ಅವ್ರಿಗೆ ಪೂರ್ತಿ ಅಲ್ಲಿ ಬರಕತ್ತಾರಲ್ಲ ಸರ್, ಕಂಪ್ಲೇಂಟ್ ಬರಕತ್ತಿರಲ್ಲ.
ಸರ್?
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.